ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 20ನೇ ಕಂತಿನ ಹಣ ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ, ಇನ್ನೂ ಕೂಡ ನಮಗೆ ಬಂದಿಲ್ಲ, ಯಾವಾಗ ಬರುತ್ತೆ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾನೇ ಇದ್ದೀರಾ. ಅದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮೇ ತಿಳಿಸ್ತಾ ಇದ್ದಾರೆ, 20ನೇ ಕಂತಿನ ಹಣ ಈ ದಿನದಂದು ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಹಾಗಾದರೆ ಯಾವಾಗ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇದಿಷ್ಟೇ ಅಲ್ಲ, ಇವಾಗ ನೀವು ಪ್ರತಿ ತಿಂಗಳು 2-2 ಸಾವಿರ ರೂಪಾಯಿನ ಹಣನ ಪಡ್ಕೋತಾ ಇದ್ದೀರಲ್ವಾ? ಅಂದರೆ ಪ್ರತಿ ತಿಂಗಳು ಕರೆಕ್ಟಾಗಿ ಕೊಡಲಿಲ್ಲ ಅಂತಂದ್ರೂ ಕೂಡ ಗೃಹಲಕ್ಷ್ಮಿ ಯೋಜನೆ 2-2 ಸಾವಿರ ರೂಪಾಯಿ ಕೊಡ್ತಾ ಇದ್ದಾರಲ್ವಾ? ಸೊ ಆ ಹಣದಿಂದ ನಿಮಗೆ ಏನು ಉಪಯೋಗ ಆಗ್ತಾ ಇದೆ ಅದನ್ನು ನೀವು ಸರ್ಕಾರಕ್ಕೆ ತಿಳಿಸ್ಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಸರ್ಕಾರದಿಂದನೇ ತಿಳಿಸಿರುವಂಥದ್ದು. ಅದ್ರ ಬಗ್ಗೆಯೂ ಕೂಡ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳ್ಕೊಳ್ಳೋಣ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ 19ನೇ ಕಂತಿನ ಹಣನೂ ಕೂಡ ಅಷ್ಟೇ, ಇದುವರೆಗೂ ಎಷ್ಟು ಜನರಿಗೆ ಬಂದಿದೆ, ಇನ್ನೆಷ್ಟು ಜನರಿಗೆ ಹಣ ಬರಬೇಕು, ಎಷ್ಟು ದಿನದೊಳಗಾಗಿ ಉಳಿದಂಥವ್ರಿಗೆಲ್ಲ ಬರುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 20ನೇ ಕಂತಿನ ಹಣ ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ, ನಮಗಿನ್ನೂ ಹಣ ಬಂದಿಲ್ಲ, ಯಾವಾಗ ಬರುತ್ತೆ ತಿಳಿಸ್ಕೊಡಿ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ 19ನೇ ಕಂತಿನ ಹಣ ಇದುವರೆಗೂ ಆಲ್ಮೋಸ್ಟ್ ಒಂದು 90% ಅಷ್ಟು ಜನಗಳಿಗೆ ಆಲ್ರೆಡಿ ಹಣ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ಸರ್ಕಾರದಿಂದನೇ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದನೇ ತಿಳಿಸಿರುವಂಥದ್ದು. ಅಂದರೆ 90%ಕ್ಕಿಂತ ಅಧಿಕ ಜನರಿಗೆ ಆಲ್ರೆಡಿ ಬಂದಿದೆ. ಇನ್ನು ಉಳಿದಿರೋದು ಕೇವಲ ಒಂದು ಸ್ವಲ್ಪ ಜನ ಅಷ್ಟೇ, ಒಂದು 5% 10% ಒಳಗಡೆನೆ ಅಷ್ಟು ಜನರಿಗೆ ಮಾತ್ರನೇ ಬರಬೇಕು. ಈ ಬಹುಶಃ ಇನ್ನೊಂದು 2 ದಿನ, ಇವತ್ತು ಆಲ್ಮೋಸ್ಟು ತುಂಬ ಜನರಿಗೆ ಬರ್ಬೋದು ಅನಿಸುತ್ತೆ. ಯಾಕಂದರೆ ಮೇ 31ನೇ ತಾರೀಕಷ್ಟರಲ್ಲಿ ಎಲ್ಲರಿಗೂ ಕೂಡ ಹಾಕ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಸೊ ಹಾಗಾಗಿ ಬಹುಶಃ ಇವತ್ತು ನೋಡೋಣ, ಇವತ್ತು ತುಂಬ ಜನರಿಗೆ ಬರ್ಬೋದು. ಇನ್ ಕೇಸ್ ಇವತ್ತು ಕೂಡ ನಿಮಗೆ ಬರಲಿಲ್ಲ ಅಂತಂದರೆ ಯಾರು ಕೂಡ ವರಿ ಮಾಡ್ಕೋಬೇಡಿ, ಮುಂದಿನ ತಿಂಗಳು ಕೂಡ ಬರುತ್ತೆ. ಅಂದರೆ ಜೂನ್ ನಾಳೆ ನಾಡಿದ್ದು ಕೂಡ ಬರೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಬರುತ್ತೆ. ಬಂದಿಲ್ಲ ಇವತ್ತೇ ಲಾಸ್ಟ್ ಅಂತ ಹೇಳಿದರು, ನಮ್ಗೆ ಇನ್ನೂ ಬರಲಿಲ್ವಲ್ಲ ಅಂತ ಹೇಳ್ಬಿಟ್ಟು ಯಾರು ಕೂಡ ಗಾಬರಿ ಆಗಬೇಡಿ. ಇವತ್ತು ಬರಲಿಲ್ಲ ಅಂತಂದರೆ ನಾಳೆ ನಾಡಿದ್ದು ಬಂದು ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಬರುತ್ತೆ. ಓಕೆನಾ? ಆಲ್ಮೋಸ್ಟ್ ಒಂದು 90%ಗಿಂತ ಜಾಸ್ತಿ ಜನಗಳಿಗೆ ಆಲ್ರೆಡಿ ಜಮಾ ಆಗಿದೆ. ಇನ್ನು 20ನೇ ಕಂತಿನ ಹಣದ ಬಗ್ಗೆ ತುಂಬ ಕಮೆಂಟ್ಸು, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ, ನಮಗಿನ್ನೂ ಹಣ ಬಂದಿಲ್ಲ, ನಮ್ಮದು ಈ ಡಿಸ್ಟಿಕ್ಕು ಇನ್ನೂ ಬಂದಿಲ್ಲ, ಯಾವಾಗ ಬರುತ್ತೆ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು. ಇನ್ನೂ ಕೂಡ 20ನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ. ಬಿಡುಗಡೆ ಆಗಿತ್ತು ಅಂತಂದರೆ ಇಷ್ಟೊತ್ತಿಗೆ ಒಂದು ಸ್ವಲ್ಪ ಜನಕ್ಕಾದರೂ ಕೂಡ ಬರ್ತಾ ಇತ್ತಲ್ವಾ? ಸೊ ಇನ್ನೂ ಕೂಡ ಯಾರು ಒಬ್ಬ ಫಲಾನುಭವಿಗಳಿಗೂ ಕೂಡ 20ನೇ ಕಂತಿನ ಹಣ ಬಂದು ಜಮಾ ಆಗಿಲ್ಲ. ಮೊನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟರು. ಇನ್ನು 3-4 ದಿನದಲ್ಲಿ ನಾವು 20ನೇ ಕಂತಿನ ಹಣನೂ ಕೂಡ ಬಿಡುಗಡೆ ಮಾಡ್ತೀವಿ. ಆಲ್ರೆಡಿ ನಮ್ಮ ಇಲಾಖೆಗೆ 20ನೇ ಕಂತಿನ ಹಣನೂ ಕೂಡ ಬಂದು ಸೇರಿದೆ. ಅಂದರೆ 19ನೇ ಕಂತಿನ ಹಣದ ಜೊತೆಗೆ 19, 20 ಎರಡೂ ಕಂತಿನ ಹಣ ಒಟ್ಟಿಗೆ 5,000 ಕೋಟಿ ನಮ್ಮ ಇಲಾಖೆಗೆ ಆಲ್ರೆಡಿ ಸರ್ಕಾರದಿಂದ ಕೊಟ್ಟಿದ್ದಾರೆ. ಸೊ ಇನ್ನೊಂದು 3-4 ದಿನಗಳಲ್ಲಿ ನಾವು ಬಿಡುಗಡೆ ಮಾಡ್ತೀವಿ. ಆಲ್ರೆಡಿ ಎಲ್ಲ ಪ್ರೋಸೆಸ್ಸು ಕೂಡ ಸ್ಟಾರ್ಟ್ ಆಗಿದೆ. 3-4 ದಿನದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕೂಡ ಮೊನ್ನೆ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟರು. ಖಂಡಿತವಾಗ್ಲೂ ಈ 3-4 ದಿನದಷ್ಟರಲ್ಲಿ ಹಣ ಬರುತ್ತೆ.
ಯಾರಿಗೂ ಕೂಡ ಭಯ ಬೇಡ. ಅಂದರೆ ಜೂನ್ ಮೊದಲನೇ ವಾರದಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ, ಓಕೆನಾ? ಸಾಕಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ಆಲ್ರೆಡಿ ನೋಡಿರ್ಬೋದು, 20ನೇ ಕಂತಿನ ಹಣನೂ ಕೂಡ ಬಿಡುಗಡೆ ಆಗಿದೆ, ಹಾಗೆ 21ನೇ ಕಂತಿನ ಹಣನೂ ಕೂಡ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದಾರೆ. ಅದೆಲ್ಲ ನೋಡಿ ಕೆಲವೊಂದಿಷ್ಟು ಜನರಿಗೆ ಆಲ್ರೆಡಿ ಬಿಡುಗಡೆ ಆಗೋಗಿದೆ, ನಮಗೆ ಯಾಕೆ ಇನ್ನೂ ಬಂದಿಲ್ವಲ್ಲ ಅಂತ ಹೇಳ್ಬಿಟ್ಟು ಈ ಒಂದು ಕ್ವಶನ್ ಬರೋದು ಡೌಟ್ ಅಲ್ವಾ? ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಈಗ ಆಲ್ರೆಡಿ ಒಂದು 15-20 ದಿನದ ಹಿಂದೆಯಿಂದನೂ ಕೂಡ ವಿಡಿಯೋ ಮಾಡ್ತಾ ಇದ್ದಾರೆ. 20ನೇ ಕಂತಿನ ಹಣ ಆಗಿ 21ನೇ ಕಂತಿನ ಹಣ ಬಿಡುಗಡೆನೇ ಆಗೋಗಿದೆ, ಒಟ್ಟಿಗೆ 4,000 ಖಾತೆಗಳಿಗೆ ಜಮಾ ಆಗ್ತಾ ಇದೆ, ಇವತ್ತು 15 ಜಿಲ್ಲೆಗೆ ಬಂದಿದೆ, ನಾಳೆ 20 ಜಿಲ್ಲೆಗೆ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ಎಲ್ಲ ಫೇಕ್ ಫೇಕ್ ನ್ಯೂಸ್ ಎಲ್ಲ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಅದೆಲ್ಲ ಫೇಕು. ಯಾಕಂದರೆ ಇನ್ನೂ ಹಣನೇ ಬಿಡುಗಡೆ ಆಗಿಲ್ಲ, ಅದು ಹೆಂಗೆ ಇವತ್ತು 15 ಜಿಲ್ಲೆ ನಾಳೆ 20 ಜಿಲ್ಲೆಗಳಿಗೆ ಬರುತ್ತೆ ಹೇಳಿ? ಸೊ ಇಲ್ಲಿ ಬಿಡುಗಡೆನೇ ಆಗಿಲ್ಲ, ಹಂಗಾಗಿ ಯಾರೊಬ್ರಿಗೂ ಕೂಡ ಹಣ ಬಂದಿಲ್ಲ. ನೀವು ಬೇರೆ ಯೂಟ್ಯೂಬ್ ಚಾನಲ್ಗಳಲ್ಲಿ ನೋಡಿದ್ದೀರಾ ಅಂದರೆ ಅದೆಲ್ಲ ಫೇಕ್ ಆಗಿರುತ್ತೆ, ಓಕೆನಾ? ತುಂಬ ಜನ ಅದನ್ನೆಲ್ಲ ನೋಡಿ ನಮಗಿನ್ನೂ ಬಂದಿಲ್ಲ, ಆ ಜಿಲ್ಲೆಗೆ ಬಂದಿದೆ, ನಮಗೆ ಯಾಕೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಕಮೆಂಟನ್ನು ಮಾಡ್ತಾ ಇದ್ದೀರಲ್ವ, ಅಂಥವರಿಗೆ ಇನ್ನೂ ಬಿಡುಗಡೆ ಆಗಿಲ್ಲ, ವೆಯ್ಟ್ ಮಾಡಿ. ಬಿಡುಗಡೆ ಆದರೆ ಖಂಡಿತವಾಗ್ಲೂ ಇಮಿಡಿಯೇಟಾಗಿ ನಾನು ಕೂಡ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ, ಓಕೆನಾ? ಇದಿಷ್ಟು ಗೃಹಲಕ್ಷ್ಮಿ ಯೋಜನೆ 20ನೇ ಕಂತಿನ ಹಣದ ಬಗ್ಗೆ ಆಯಿತು. ಇವಾಗ ನೀವು ಪ್ರತಿ ತಿಂಗಳು ಗೃಹಲಕ್ಷ್ಮಿ ಯೋಜನೆ ಹಣನ ಪಡ್ಕೋತಾ ಇದ್ದೀರಲ್ವಾ, ಈಗ 20ನೇ ಕಂತಿನ ಹಣ ಒಂದು ಬಿಡುಗಡೆ ಆಯಿತು ಅಂದರೆ ಟೋಟಲ್ 40,000 ಬಂದಂಗಾಗುತ್ತೆ. ಕೆಲವೊಂದಿಷ್ಟು ಜನ ಇವಾಗ ಗೃಹಲಕ್ಷ್ಮಿ ಯೋಜನೆ ಹಣದಿಂದ ನಮ್ಗೆ ಈ ರೀತಿ ಉಪಯೋಗ ಆಯಿತು, ಕೆಲವೊಂದಿಷ್ಟು ಜನ ಫ್ರಿಡ್ಜ್ ತೊಗೊಂಡ್ವಿ, TV ತಗೊಂಡ್ವಿ, ಹಾಗೆ ಬೋರ್ ಕೊರೆಸಿದ್ವಿ, ಲೈಬ್ರರಿ ಮಾಡಿದ್ವಿ, ಊರಿಗೆಲ್ಲ ಊಟ ಹಾಕ್ಸಿದ್ವಿ. ಸೊ ಈ ರೀತಿ ಎಲ್ಲ ತಮ್ಮ ಒಪಿನಿಯನ್ಗಳನ್ನ ಹೇಳ್ಕೊಂಡಿದ್ದಾರಲ್ವ. ಈಗ ಪ್ರತಿಯೊಬ್ಬರು ಕೂಡ ವಿಡಿಯೋ ನೋಡ್ತಾ ಇರುವಂಥವ್ರು ಪ್ರತಿಯೊಬ್ಬರು ಕೂಡ ನೀವು ಪ್ರತಿ ತಿಂಗಳು ಗೃಹಲಕ್ಷ್ಮಿ ಯೋಜನೆ ಹಣನ ಪಡಿತಾ ಇದ್ದೀರಲ್ವ, ಇದರಿಂದ ನಿಮ್ಗೆ ಏನು ಉಪಯೋಗ ಆಗ್ತಾ ಇದೆ, ಏನೇ ಉಪಯೋಗ ಆಗಿರಲಿ, ನಿಮಗೆ ಮನೆ ಖರ್ಚಿಗೆ ಆಗ್ತಾ ಇದೆಯಾ ಅಥವಾ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಆಗ್ತಿದೆಯಾ, ಅಥವಾ ನೀವೇನಾದರೂ ಇದರಿಂದ ಈ ಒಂದು ದುಡ್ಡಿಂದ ಏನಾದರೂ ಪರ್ಚೇಸ್ ಮಾಡಿದ್ದೀರಾ ಅಥವಾ ಮೆಡಿಷನ್ಗೆ ಆಗ್ತಾ ಇದೆಯಾ, ಏನಕ್ಕೆ ಆಗ್ತಾ ಇದೆ, ಅದನ್ನು ಪ್ರತಿಯೊಬ್ಬರು ಕೂಡ ವಿಡಿಯೋ ನೋಡ್ತೀರಾ ಅಂಥವ್ರು ಕಮೆಂಟ್ ಮಾಡಿ. ಇದನ್ನು ಸರ್ಕಾರದಿಂದನೇ ಕೇಳಿರುವಂಥದ್ದು. ಇವಾಗ TV ಮಾಧ್ಯಮದವರು, ನ್ಯೂಸ್ ಅವರೆಲ್ಲ ಹೋಗಿ ಪ್ರತಿಯೊಬ್ಬರು ಮುಂದೆನೂ ಹೋಗಿ ಕೇಳೋಕ್ಕಾಗಲ್ಲ, ಇದರಿಂದ ನಿಮ್ಗೆ ಏನು ಹೆಲ್ಪ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನೀವು ಈ ಸೋಷಿಯಲ್ ಮೀಡಿಯಾದಲ್ಲಿ ಇವಾಗ ನಾವು ಕೂಡ ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಆಗಿರಲಿ, ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಆಗಿರಲಿ ವಿಡಿಯೋ ಮಾಡಿ ತೋರಿಸ್ತಾ ಇರ್ತೀವಲ್ವಾ. ಸೊ ಇದರಲ್ಲಿ ನೀವು ಕಮೆಂಟ್ ಮಾಡಿದರೆ ಈ ಕಮೆಂಟ್ಗಳು ಕೂಡ ಸರ್ಕಾರಕ್ಕೆ ತಲುಪುವಂಥ ಚಾನ್ಸಸ್ಗಳು ಇರುತ್ತೆ. ಸೊ ಹಾಗಾಗಿ ಇದರಿಂದ ನಿಮಗೇನು ಉಪಯೋಗ ಆಗ್ತಾ ಇದೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ಇದು ಮುಂದಿನ ದಿನಗಳಲ್ಲಿ ನಿಮಗೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಓಕೆನಾ? ಪ್ರತಿಯೊಬ್ಬರು ಕೂಡ ಕಮೆಂಟ್ ಮಾಡಿ. ಇದನ್ನು ಸರ್ಕಾರದಿಂದನೇ ಕೇಳ್ತಾ ಇರುವಂಥದ್ದು, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ಅಂತೇಳ್ಬಿಟ್ಟು ತಪ್ಪದೇ ಕಮೆಂಟ್ ಮಾಡಿ. ಗೃಹಲಕ್ಷ್ಮಿ ಯೋಜನೆ 20ನೇ ಕಂತಿನ ಹಣನೂ ಕೂಡ ಅಷ್ಟೇ, ಇವಾಗ ಹೇಗೆ ಹೇಳಿತಾರಲ್ವ ಇನ್ನೊಂದು 3-4 ದಿನದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ಅದೇ ರೀತಿಯಾಗಿ ಬಿಡುಗಡೆ ಮಾಡಿದರು ಅಂತಂದರೆ ನಿಜವಾಗ್ಲೂ ಇವರು ಮತ್ತೆ ಜನಗಳನ್ನ ಮನಸ್ಸು ಗೆದ್ದಂಗೆ ಅಂತಲೇ ಹೇಳ್ಬೋದು. ಮತ್ತು ಕೊಟ್ಟು ಮಾತನ್ನು ನಡ್ಕೊಬೇಕು, ನಡ್ಕೊಂಡ್ರೆ ಜನಗಳಿಗೂ ಕೂಡ ಭರವಸೆ ಬರುತ್ತೆ. ಇವ್ರು ಕೊಡಲಿಲ್ಲ, ಹೇಳೋದೇ ಒಂದು, ಕೊಡೋದೇ 2 ತಿಂಗಳು 3 ತಿಂಗಳು ಈ ರೀತಿ ಮಾಡಿದರೆ ಜನಗಳಿಗೆ ಬೇಜಾರಾಗುತ್ತೆ. ಮತ್ತು ನೆಕ್ಸ್ಟ್ ಎಲೆಕ್ಷನಲ್ಲೂ ಕೂಡ ಅವ್ರಿಗೆ ಬರೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಇವಾಗ ಯಾವ ರೀತಿಯಾಗಿ ಹೇಳಿದ್ದಾರೆ ಅದೇ ರೀತಿಯಾಗಿ ನಡ್ಕೊತಾ ಹೋದರೆ ಅವರಿಗೆ ಖಂಡಿತವಾಗ್ಲೂ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು.
ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ. ಹಾಗೆ ಅನ್ನಭಾಗ್ಯ ಯೋಜನಾ ಹಣದ ಬಗ್ಗೆನೂ ಕೂಡ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಅನ್ನಭಾಗ್ಯ ಯೋಜನಾ ಹಣ ಜನವರಿ ತಿಂಗಳದು ಯಾವಾಗ ಬರುತ್ತೆ, ಇನ್ನೂ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಫೆಬ್ರವರಿಯಿಂದ ಅಕ್ಕಿ ಕೊಟ್ಟಿದ್ದಾರೆ, ಜನವರಿದು ಒಂದು ತಿಂಗ್ಳಿಗೆ ಮಾತ್ರನೇ ಬರಬೇಕು. ಅದ್ರ ಬಗ್ಗೆ ಸರ್ಕಾರದಿಂದ ಏನೂ ಕೂಡ ಲೇಟೆಸ್ಟಾಗಿ ಅಪ್ಡೇಟ್ ಬಂದಿಲ್ಲ. ಹಣ ಬಿಡುಗಡೆ ಮಾಡ್ತೀವಿ, ಮಾಡಿದ್ದೀವಿ, ಮಾಡಲ್ಲ, ಏನೂ ಕೂಡ ಅಪ್ಡೇಟ್ ಬಂದಿಲ್ಲ. ಏನಾದರೂ ಮತ್ತೆ ಅಪ್ಡೇಟ್ ಬಂತು ಅದ್ರ ಬಗ್ಗೆ ಅಂದರೆ ತಿಳಿಸ್ತೀನಿ ಖಂಡಿತವಾಗ್ಲೂ. ಅವ್ರು ಏನೂ ಅಪ್ಡೇಟ್ ಕೊಡದೇ ಇರೋದನ್ನ ನೋಡಿದರೆ ಅನಿಸುತ್ತೆ ಬಹುಶಃ ಕೊಡಲ್ವೇನೋ ಅಂತ ಅನಿಸುತ್ತೆ. ಯಾಕಂದರೆ ಉಚಿತ ಅಕ್ಕಿ ಹಣ ಅಕ್ಕಿನೇ ಕೊಡ್ತಾ ಇದ್ದಾರಲ್ವ, ಅಕ್ಕಿ ಹಣ ಕೊಡ್ತಾ ಇದ್ದರೆ ಕೇಳ್ಬೋದಿತ್ತು ನಮಗೆ ಇಷ್ಟು ತಿಂಗಳಿಂದ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಇವಾಗ ಅಕ್ಕಿನೇ ಕೊಡ್ತಾ ಇರೋದ್ರಿಂದ ಜಾಸ್ತಿ ಯಾರು ಒಂದು ತಿಂಗಳದಲ್ವ ಅಂತ ಹೇಳ್ಬಿಟ್ಟು ಜಾಸ್ತಿ ಯಾರು ಜನಗಳು ಅದ್ರ ಬಗ್ಗೆ ಕೇಳ್ತಾ ಇಲ್ಲ. ಸೊ ಹಾಗಾಗಿ ಸರ್ಕಾರನೂ ಕೂಡ ಸ್ವಲ್ಪ ಸುಮ್ಮನೆ ಆಗಿದೆ. ಅದು ಬಿಡುಗಡೆ ಮಾಡಬೇಕೋ ಬಿಡಬೇಕೋ ಅದ್ರ ಬಗ್ಗೆ ಏನೂ ಕೂಡ ಹೇಳ್ತಾ ಇಲ್ಲ. ಏನಾದರೂ ಬಿಡುಗಡೆ ಆಯಿತು, ಲೇಟೆಸ್ಟಾಗಿ ಅಪ್ಡೇಟ್ ಬಂತಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ ಮುಂದಿನ ದಿನಗಳಲ್ಲಿ, ಓಕೆನಾ? ಇವತ್ತಿನ ಮಾಹಿತಿ ಇದಾಗಿತ್ತು. ವಿಡಿಯೋ ನೋಡಿದಂಥವರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.